Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಕಾಲದಲ್ಲಂತೂ ಚಳಿಗಾಲ ಅಲ್ವಾ, ಮಕ್ಳಿಗಂತೂ ತುಂಬ ಬೇಗ ಕೆಮ್ಮು ಕಫ ಆಗಿಬಿಡುತ್ತೆ, ಜ್ವರ ಬಂದ್ಬಿಡುತ್ತಲ್ವಾ. ಅದಕ್ಕೆ ಬನ್ನಿ ಮನೆ ಮದ್ದು ಮಾಡೋಣ. ಶುಂಠಿನ ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ಅದು ಮಣ್ಣು ಅದು ಒಟ್ಟು ತೆಗೆದ್ಬಿಟ್ಟು ಮಣ್ಣು ಏನು ಕ್ಲೀನಾಗಿ ಈ ಥರ ತುರ್ಕೊಬೇಕು. ಶುಂಠಿನ ಕ್ಲೀನ್ ಮಾಡಿ ತುಂಬ್ಕೊಂಬ. ಬೆಲ್ಲ, ಓಂಕಾಳು, ಸೋಂಪು, ಲವಂಗ, ಚಕ್ಕೆ, ಏಲಕ್ಕಿ ಮತ್ತು ಶುಂಠಿ ತುರ್ಕೊಂಡಿರೋದು ಮತ್ತು ಬೆಲ್ಲ, ಇದನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಬೇಕು. ಲವಂಗ, ಅಜ್ವಾಯ, ಸೋಂಪು, ಏಲಕ್ಕಿ, ಓಂಕಾಳು ಇದನ್ನೆಲ್ಲ ಈ ಥರ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಬೇಕು. ಈಗ ಸ್ಟೋವ್ ಮೇಲೆ ಒಂದು ಬಟ್ಲು ಇಟ್ಕೊಂಡು ಬಾಟ್ಲು ಬೆಲ್ಲ ಹಾಕ್ಕೊಬೇಕು. ಇಲ್ಲ ಒಂದು ಗ್ಲಾಸ್ ನೀರು, ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ಕೊಬೇಕು. ಇದು ತುಂಬ ಉಪಯುಕ್ತವಾದ ಮದ್ದು, ಮನೆ ಮದ್ದು. ಶೀತ, ಕೆಮ್ಮು, ನೆಗಡಿ ಮತ್ತು ಜ್ವರ ಎಲ್ಲ ಫುಲ್ಲು ಕಡಿಮೆ ಆಗುತ್ತೆ. ಕಫ, ಈ ಗಂಟಲಲ್ಲಿ ಒಂಥರ ನಸ ನಸ, ಒಂಥರ ಗಂಟಲೆಲ್ಲ ನೆವೆ ಆಗೋದು, ಅದಕ್ಕೆಲ್ಲ ಉಪಯುಕ್ತ ಮನೆ ಮದ್ದು ಇದು. ಈಗ ನಾವು ತುರ್ಬಿಟ್ಕೊಂಡಿದ್ದೀರಲ್ಲ ಶುಂಠಿ, ಅದನ್ನು ಹಾಕ್ಕೊಬೇಕು. ಅದೆಲ್ಲ ಸ್ವಲ್ಪ ಅದು ನೀರಲ್ಲಿ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕದು. ಈಗ ನಾವು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ರಲ್ಲ ಪುಡಿ, ಅದನ್ನು ಅದರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಅದೇ ತುಂಬ ಉಪಯುಕ್ತ ಮದ್ದು ಇದು. ಮಕ್ಳಿಗಂತೂ ತುಂಬ ಈ ಕಾಲದಲ್ಲಿ, ಚಳಿಗಾಲದಲ್ಲಂತೂ ಇದು ತುಂಬ ಉಪಯುಕ್ತ ಮನೆ ಮದ್ದು ಇದು. ಈಗ ಆಗಿದೆ, ಇನ್ನೂ ಸ್ವಲ್ಪ ಹಾಕಬೇಕು. ಅದು ಸ್ವಲ್ಪ ಗಟ್ಟಿ ಬರಬೇಕು. ಸ್ವಲ್ಪ ಗಟ್ಟಿ ಬಂದಿದೆ ಈಗ. ಸ್ವಲ್ಪ ಒಂದು ಕಾಲು ಸ್ಪೂನು ಅರಿಶಿನ ಇನ್ನೇನು ಆಗ್ತಾ ಬಂದಿದೆ. ಈ ಥರ ಸ್ವಲ್ಪ ಗಟ್ಟಿ ಆದರೆ ನಾವು ಎಷ್ಟು ದಿನ ಆದ್ರೂ ಒಂದು ವಾರ ಆದರೂ ಈಚೆ ಇಡ್ಬೋದು. ಫ್ರಿಜ್ಜಲ್ಲಾದರೂ ಒಂದೆರಡು ದಿನ, ಒಂದು ತಿಂಗಳಾದರೂ ಇಡ್ಬೋದು. ಸ್ವಲ್ಪ ಉಪ್ಪು ದೊಡ್ಡವ್ರಿಗಾದರೆ ಒಂದು ಅರ್ಧ ಸ್ಪೂನ್ ಕೊಡಬೇಕು, ಮಕ್ಕಳಿಗಾದರೆ ಒಂದು ಕಾಲು ಸ್ಪೂನು. ಡೈಲಿ ಒಂದು 2 ಟೈಮ್ ಕೊಟ್ಟರೆ ಕಮ್ಮಿ ಆಗುತ್ತೆ. ಕಫ ಅಂತ ಫುಲ್ಲು ಕಡಿಮೆ ಆಗಿಬಿಡುತ್ತೆ, 3 ದಿನದೊಳಗಡೆ ಕಮ್ಮಿ ಆಗಿಬಿಡುತ್ತೆ. ತುಂಬ ಉಪಯುಕ್ತವಾದ ಮನೆಮದ್ದು ಇದು. ಈಗ ಆಗಿದೆ, ಬನ್ನಿ ಸರ್ವ್ ಮಾಡೋಣ. ನೋಡಿ, ಈ ಥರ ಈ ಗಟ್ಟಿಯಾಗಿದ್ದರೆ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ನಾವು ಯಾವಾಗ ಬೇಕೋ ಕೆಮ್ಮಿದ್ದಾಗ ಅದೆಲ್ಲ ಹಾಕಿ ಸ್ವಲ್ಪ ಜೇನುತುಪ್ಪ ಹಾಕಿ ಕೊಟ್ಟರೆ ತುಂಬ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.